ಬಂದೆ ಹುಷಾರ್ ಅಂತ ಈ ಮೂಲಕ ಎಲ್ಲಾ ಮೈಕ್ರೋ ಫೈನಾನ್ಸ್ ಖಾಸಗಿ ಒಂದು ನೋಟಿಸ್ ಇವತ್ತು ಕೊಡ್ತಾ ಮಾನ್ಯ ಬ್ಯಾಂಕಿನ ಒಂದು ಡೈರೆಕ್ಷನ್ ಏನು ಇಲ್ಲದೆ ಕೂಡ ಈ ಮೈಕ್ರೋ ಫೈನಾನ್ಸ್ ಖಾಸಗಿ ಬ್ಯಾಂಕ್ಗಳು ಬೆಳಗ್ಗೆ ಐದೂವರೆಗೆ ಮನೆ ಹತ್ರ ಹೋಗಿ ರೈತರಿಗೆ ಹಿಂಸೆ ಕೊಟ್ಟು ರೈತ ಮಹಿಳೆಯರು ಕೂಲಿ ಕಾರ್ಮಿಕರು ಏನೋ ಐವತ್ತು ಇಪ್ಪತ್ತು ಸಾವಿರ ತಗೊಂಡ್ರೆ ಅದಕ್ಕೆ ಐವತ್ತು ಸಾವಿರ ಕಟ್ಟಂತ ಪರಿಸ್ಥಿತಿ ಈಗಿನ ಮೈಕ್ರೋ ಫೈನಾನ್ಸ್ಗಳಲ್ಲಿ ಬಂದಿದೆ ಮಾನ್ಯ ಸರ್ಕಾರ ಧನವೇತ ಸರ್ಕಾರ ಕೂಡ ಇದೇ ಆದೇಶ ಮಾಡಿದೆ ಒಂದು ಸುಗ್ರೀವಾಜ್ಞೆ ಹೊಡೆಸಿದೆ ಆದರೂ ಕೂಡ ನಮ್ಮ ತಾಲೂಕಲ್ಲಿ ಆ ಸರ್ಕಾರದ ಸುಗ್ರೀವಾಜ್ಞೆ ಕೂಡ ಕಿಚ್ಚಿತ್ತು ಬೆಲೆ ಕೊಡದೆ ಈಗಲೂ ಕೂಡ ಅದೇ ಪ್ರವೃತ್ತಿಯನ್ನು ಮೈಕ್ರೋ ಫೈನಾನ್ಸ್ಗಳು ಖಾಸಗಿ ಬ್ಯಾಂಕ್ಗಳು ಮಾಡ್ತಾ ಇದ್ದಾವೆ ಆದ್ರಿಂದ ನಾವು ಕಳಕಳಿಯಾಗಿ ಮಾನ್ಯ ತಾಲೂಕ್ ತಂಡಾಧಿಕಾರಿಗಳು ಕೇಳ್ಕೊಡೋದೇನೆಂದ್ರೆ ತಕ್ಷಣನೇ ಏನ್ ಖಾಸಗಿ ಫೈನಾನ್ಸ್ ಇದೆಯೋ ಏನ್ ಖಾಸಗಿ ಬ್ಯಾಂಕ್ಗಳಿದೆಯೋ ಅವ್ರನ್ನ ಸಭೆ ಕರೆದು ಅವರಿಗೆ ಒಂದು ನಿರ್ದಿಷ್ಟವಾದ ಡೈರೆಕ್ಷನ್ ಕೊಟ್ಟು ಬೆಳಗ್ಗೆ ಐದು ಗಂಟೆಗೆ ಹೋಗೋದಾಗ್ಲಿ ಸಾಯಂಕಾಲ ಆರು ಗಂಟೆ ಮೇಲೆ ಹೋಗೋದಾಗ್ಲಿ ಇವೆಲ್ಲ ಮಾಡಿ ನಮ್ಮ ರೈತರಿಗೆ ಏನು ಆತ್ಮಹತ್ಯೆ ಮಾಡಿಕೊಳ್ಳಿ ಹಳ್ಳಿಗಳಿಗೆ ಬಂದ್ರೆ ಹುಷಾರ್ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದೀವಿ ಮೈಕ್ರೋ ಫೈನಾನ್ಸ್ ಆರು ಗಂಟೆ ಮೇಲೆ ಬೆಳಗ್ಗೆ ಆರು ಗಂಟೆಗೆ ಅಂತ ಹೇಳಿ ನೋಟಿಸ್ ಕೊಡ್ತಾ ಇದೀವಿ ಇವತ್ತು ಆದ್ರೆ ನಾವು ಮೈಕ್ರೋ ಗಳು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ ಕಟ್ತೀವಿ ತಗೊಂಡಿರೋದು ಕಟ್ತೀವಿ ಮೂವತ್ತು ಸಾವಿರ ಐವತ್ತು ಸಾವಿರ ಐವತ್ತು ಸಾವಿರ ಬಡ್ಡಿ ಯಾವ ಲೆಕ್ಕ ಸ್ವಾಮಿ ಇದು ಯಾವಿದು ರೈತರಿಗೆ ಇಷ್ಟನೇ ಮಾಡಿದ್ರೆ ಹೆಂಗೆ